ಎಲ್ಲ ದೇವನಗರ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಂಬದ ಶ್ರೀರಾಮದೂತ ಕೃಪಾಸಿಂಧು ಮತ್ಕಾರ್ಯ ಸಾಧೆ ಪ್ರಭು. ಯತ್ರ ಯೋಗೀಶ್ವರ ಕೃಷ್ಣ ಯತ್ರೋತ್ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವ ನೀತಿರ್ಮತಿರ್ಮಮ. ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಚಿತ್ರಾ ಪೌರ್ಣಮಿ. ಈ ಪೌರ್ಣಮಿ ಎಂದು ಕರಗ ಬಹಳ ವಿಶೇಷ. ಎಷ್ಟೋ ಜನ ಗೊತ್ತಿಲ್ಲ, ಹನುಮ ಜಯಂತಿ ಅನ್ನೋದು ಇವತ್ತೇ ಚಿತ್ರಾ ಪೌರ್ಣಮಿ ದಿವಸ. ರಾಮನವಮಿಗೆ ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸಕ್ಕೆ ರಾಮನಿಗೆ ಮೊದಲು ಐದು ವರ್ಷಕ್ಕೆ ಮೊದಲು ಹುಟ್ಟಿರ್ತಕ್ಕಂಥವ್ನು ಆಂಜನೇಯ. ಇವತ್ತೇ ಹನುಮ ಜಯಂತಿ. ತಾವೆಲ್ಲ ಏನ್ ಮಾಡ್ತೀರಾ, ಡಿಸೆಂಬರ್ ದಿವಸ ಹನುಮನ್ ಜಯಂತಿ ಅಂತ ಆಚರಿಸ್ಕೊಂತೀರ. ಹನುಮಂತ ವರ್ಷ ವರ್ಷ ಎರಡೆರಡು ಸಲ ಹುಟ್ಟಲ್ಲ. ಅವತ್ತು ಡಿಸೆಂಬರ್ ಆಗ್ತಕ್ಕಂಥದ್ದು ಹನುಮದ್ ವ್ರತ. ಅಂದ್ರೆ ಅವನಿಗೆ ಸೂರ್ಯನಿಗೆ ವಿಶೇಷವಾಗಿರ್ತಕ್ಕಂಥ ವಿದ್ಯೆನ ಕಲ್ತಿದ್ದ ದಿನ. ಆದ್ರೆ ಇವತ್ತು ಚಿತ್ರಾ ಪೌರ್ಣಮಿಗೆ ವಿಶೇಷವಾಗಿ ಹನುಮಂತ ಹುಟ್ಟಿದ ದಿನ, ಅಂಜನಾದೇವಿ ಗರ್ಭಾನ್ವಯ ದೇವ ಅಂತ ಶನಿವಾರನೇ ಬಿದ್ದಿದೆ. ಇವತ್ತು ಶನೇಶ್ವರನಿಗೆ ಕರ್ಮ ಕಳ್ಕೊಳ್ಳೋ ದಿನ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮೀನ್ ರಾಶಿಗೆ ಶನಿ ಪ್ರವೇಶವಾಗಿದ್ದಾನೆ. ಅದ್ರ ಜೊತೆಗೆ ಬೆಂಗಳೂರು ಕರ್ಗ ಅಮ್ಮನವರ ಕೃಪಾಶೀರ್ವಾದದಿಂದ ಪಂಚಪಾಂಡವರು ಅಗ್ನಿ, ವಾಯು, ಜಲ, ಭೂಮಿ, ಆಕಾಶ, ತಾಯಿ ಜಗನ್ಮಾತೆ ದ್ರೌಪದಿ ಮುಖಾಂತರವಾಗಿ ಈ ಬೆಂಗಳೂರು ಕರ್ಗ ಆಚರಿಸ್ತಾರೆ. ಇಂಥ ಒಂದು ಕೃಷ್ಣ ಪರಮಾತ್ಮನ ಸಹೋದರಿಯಾಗಿರ್ತಕ್ಕಂಥ ದ್ರೌಪದಿಯ ವಿಶೇಷವಾಗಿರ್ತಕ್ಕಂಥ ಈ ಸಂಬಂಧ ತಿಗಳರ ಜನಾಂಗಕ್ಕೆ ಎಷ್ಟೋ ವಿಶೇಷವಾಗಿರ್ತಕ್ಕಂಥ ಒಂದು ವೈಭವ. ಇಂಥ ಒಂದು ವೈಭವ ಬೆಂಗಳೂರಲ್ಲಿ ನಡೆಯುತ್ತೆ. ಸಾಧಾರಣವಾಗಿ ಎಷ್ಟೋ ಜನ ಬರ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಾರೆ, ಊರ್ ಸುತ್ತಾರೆ, ಮಾಲ್ಗೆ ಹೋಗ್ತಾರೆ, ಬರ್ತಾರೆ. ಸಂಸ್ಕಾರ ಸಂಪ್ರದಾಯ ಅನ್ನೋದು ಇವತ್ತು ಇಟ್ಕೊಂಡಿರ್ತಕ್ಕಂಥದ್ದು ಬೆಂಗಳೂರಲ್ಲಿ ಎಷ್ಟೋ ಜನ. ಇವತ್ತು ಹಳೆಯ ಧರ್ಮರಾಯ ದೇವಸ್ಥಾನ, ಬೆಂಗಳೂರಲ್ಲಿ ಎಷ್ಟೋ ಜನ ಧರ್ಮರಾಯ ದೇವಸ್ಥಾನ ಇದೆ. ಇಲ್ಲೇ ಪಕ್ಕದಲ್ಲಿ ಕಿಲಾರಿ ರೋಡಲ್ಲಿ ಇನ್ನೊಂದು ಪುಟಾಣಿ ಆ ಧರ್ಮರಾಯ ದೇವಸ್ಥಾನ ವಿಶೇಷವಾಗಿರ್ತಕ್ಕಂಥ, ಅಲ್ಲೂ ಹಸಿ ಕರಗ ವ್ಯವಸ್ಥೆ ಆಗುತ್ತೆ. ಅಂದ್ರೆ ಎಲ್ಲೆಲ್ಲಿ ಚಿತ್ರಾ ಪೌರ್ಣಮಿಗೆ ಏನಂತ ಹೇಳ್ತಾರೆ ಅಂದ್ರೆ ಅಮ್ಮನವರ ಕೃಪಾಶೀರ್ವಾದ ಆಗ್ಬೇಕು, ಗ್ರಾಮ ದೇವತರ ಶಾಂತಿ ಆಗ್ಬೇಕು ಅಂತ. ಈ ವರ್ಷ ನೀವೆಲ್ಲರೂ ಏನು ಅಂದ್ರೆ ಧನುರ್ ರಾಶಿಗೆ ಯಾವತ್ತು ಶನಿ ಬಂದನೋ ಅವತ್ತೇ ಕರೋನಾ ಉತ್ಪತ್ತಿಯಾಗಿದ್ದು ಇದೇ ಐದು ವರ್ಷದ ಹಿಂದೆ. ಈಗ ಮತ್ತೆ ಗುರು ಮನೆಗೆ ಶನಿ ಪ್ರವೇಶವಾಗಿರೋದ್ರಿಂದ ಇನ್ನು ಮೇಲೆ ರೋಗ ರುಜಿನಗಳು ಹೆಚ್ಚಾಗತ್ತೆ. ಬಹಳಷ್ಟು ಜನ ಬಿಸಿಲು ತಾಪದಿಂದ, ಸ್ಕಿನ್ ಡಿಸೀಸ್ ಇಂದ, ಚರ್ಮ ವ್ಯಾಧಿಯಿಂದ, ರೋಗ ರುಜಿನಗಳಿಂದ ನರಳುತ್ತೀರಾ ಸತ್ಯ.
ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.